Sir, ಅಯೋಧ್ಯೆ ರಾಮ ಮಂದಿರ ರಾಮ ಮಂದಿರ ಗರ್ಭಗುಡಿ ಸೋರ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರಧಾನ ಅರ್ಚಕರೇ ಆತಂಕ ವ್ಯಕ್ತಪಡಿಸಿದ್ದಾರೆ.
ಈಗ ಅವೈಜ್ಞಾನಿಕವಾದಂಥ ರೀತಿಯಲ್ಲಿ ಮಾಡಿದ್ರು ಆತಾತ್ರವಾಗಿ ಚುನಾವಣೆಗೋಸ್ಕರ ಅನ್ನೋದು ಮೊನ್ನೆ ಸುದ್ದಿ ಆಗಿತ್ತು, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಮತ್ತು ನಮ್ಮ ಶಂಕರ ಮಠದ ಗುರುಗಳು ಸಹ ಅದನ್ನು ಅಸಮಾಧಾನ, ಪೂಜೆ ಇದೆಲ್ಲ ಕ್ರಮಬದ್ಧವಾಗಿ ಆಗಿಲ್ಲ ಅನ್ನೋದನ್ನು ವ್ಯಕ್ತಪಡಿಸಿದ್ರು. ಈಗ ಏನಾಗುತ್ತೆ, ಅವರು ದೇಶದಲ್ಲಿ ಅಭಿವೃದ್ಧಿ ಕೆಲಸ ಮಾಡದೇ ಇರೋದ್ರಿಂದ ಈ ಥರದ್ದು ಏನಾದ್ರು ಒಂದು ಧಾರ್ಮಿಕವಾದಂಥ ನಾವು ಭಾವನೆಗಳನ್ನ ಜನರಿಂದ ಗೆಲ್ಬೋದು ಅನ್ನೋ ಆಸೆ ಇಟ್ಕೊಂಡು ಏನೇನೋ ಮಾಡಿದರು. ಅದೇನೇನು ತಪ್ಪಾಗಿದೆ ಬಹುಶಃ ಅದಕ್ಕೆ ನಾವ್ಯಾರು ಅದಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಮಾತನಾಡೋದು ಬೇಡ. ಅವ್ರೇನು ಮಾತನಾಡಿದ್ದಾರೆ ಅದನ್ನು ಬಹುಶಃ ಈಗ ಅವರೇ ಮು ಪ್ರಧಾನಮಂತ್ರಿ ಆಗಿರೋದ್ರಿಂದ ನೋಡ ಅದನ್ನು ನೋಡ್ತಾರೆ, ಸರಿಪಡಿಸೋವಂಥ ಪ್ರಯತ್ನ ಮಾಡ್ತಾರೆ ಅಂತ ಅನ್ಕೋಬೋದು.
ಸರ್, ಸೂರಜ್ ರೇವಣ್ಣ ಪ್ರಕರಣ.
ಅದೇನು ಚರ್ಚೆ ಮಾಡೋವಂಥ ವಿಚಾರ ಅಲ್ಲ ಬಿಡಿ. S I T D C I D ಇದೆ, ಮಾಡ್ತಾರೆ.
ಸರ್, ಅಯೋಧ್ಯೆ ರಾಮ ಮಂದಿರ ರಾಮ ಮಂದಿರ ಗರ್ಭಗುಡಿ ಸೋರ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರಧಾನ ಅರ್ಚಕರೇ ಆತಂಕ ವ್ಯಕ್ತಪಡಿಸಿದ್ದಾರೆ.
ಈಗ ಅವೈಜ್ಞಾನಿಕವಾದಂಥ ರೀತಿಯಲ್ಲಿ ಮಾಡಿದ್ರು ಆತಾತ್ರವಾಗಿ ಚುನಾವಣೆಗೋಸ್ಕರ ಅನ್ನೋದು ಮೊನ್ನೆ ಸುದ್ದಿ ಆಗಿತ್ತು, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಮತ್ತು ನಮ್ಮ ಶಂಕರ ಮಠದ ಗುರುಗಳು ಸಹ ಅದನ್ನು ಅಸಮಾಧಾನ, ಪೂಜೆ ಇದೆಲ್ಲ ಕ್ರಮಬದ್ಧವಾಗಿ ಆಗಿಲ್ಲ ಅನ್ನೋದನ್ನು ವ್ಯಕ್ತಪಡಿಸಿದ್ರು. ಈಗ ಏನಾಗುತ್ತೆ, ಅವರು ದೇಶದಲ್ಲಿ ಅಭಿವೃದ್ಧಿ ಕೆಲಸ ಮಾಡದೇ ಇರೋದ್ರಿಂದ ಈ ಥರದ್ದು ಏನಾದ್ರು ಒಂದು ಧಾರ್ಮಿಕವಾದಂಥ ನಾವು ಭಾವನೆಗಳನ್ನ ಜನರಿಂದ ಗೆಲ್ಬೋದು ಅನ್ನೋ ಆಸೆ ಇಟ್ಕೊಂಡು ಏನೇನೋ ಮಾಡಿದರು. ಅದೇನೇನು ತಪ್ಪಾಗಿದೆ ಬಹುಶಃ ಅದಕ್ಕೆ ನಾವ್ಯಾರು ಅದಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಮಾತನಾಡೋದು ಬೇಡ. ಅವ್ರೇನು ಮಾತನಾಡಿದ್ದಾರೆ ಅದನ್ನು ಬಹುಶಃ ಈಗ ಅವರೇ ಮು ಪ್ರಧಾನಮಂತ್ರಿ ಆಗಿರೋದ್ರಿಂದ ನೋಡ ಅದನ್ನು ನೋಡ್ತಾರೆ, ಸರಿಪಡಿಸೋವಂಥ ಪ್ರಯತ್ನ ಮಾಡ್ತಾರೆ ಅಂತ ಅನ್ಕೋಬೋದು.
ಸರ್, ಸೂರಜ್ ರೇವಣ್ಣ ಪ್ರಕರಣ.
ಅದೇನು ಚರ್ಚೆ ಮಾಡೋವಂಥ ವಿಚಾರ ಅಲ್ಲ ಬಿಡಿ. S I T D C I D ಇದೆ, ಮಾಡ್ತಾರೆ.